ನೋಡಿ ಮೊದಲೇದಾಗಿ ಡಿ ಕೆ ಸುರೇಶ್ ಅವ್ರ ಹೇಳಿಕೆ ಖಂಡನೀಯವಾದ್ದು ದೇಶ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎರಡು ನೂರು ವರ್ಷದ ಪರಿಶ್ರಮ ಇದೆ ರಕ್ತ ಸುರಿದಿದ್ದೀವಿ ತ್ಯಾಗ ಬಲಿದಾನದಿಂದ ಕಟ್ಟಿದಂಥ ಅಖಂಡ ಭಾರತವನ್ನು ನಾವು ದಕ್ಷಿಣ ಭಾರತ ತುಂಡು ಮಾಡ್ತೀವಿ ರಾಷ್ಟ್ರ ಮಾಡ್ತೀವಿ ಅಂತ ಹೇಳುವಂಥ ಈ ರೀತಿಯ ಹೇಳಿಕೆ ದೇಶದ್ರೋಹಿ ಹೇಳಿಕೆ ಇದು ತುಂಡು ಮಾಡೋಕ್ಕೆ ಯಾರು ಹಾಕು ಕೊಟ್ಟಿದ್ದಾರೆ ಹೀಗೆ ಭಾಷೆ ಹೆಸರಿನಲ್ಲಿ ಅಥವಾ ಇನ್ಯಾವುದೋ ಆರ್ಥಿಕ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ದೇಶವನ್ನು ತುಂಡು ಮಾಡೋದಾದರೆ ಹಾಗಾದರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಮಾಡಿದೀವಿ ನಾವು ಸ್ವಾತಂತ್ರ್ಯ ನೀವು ಕಾಂಗ್ರೆಸ್ನವರು ಅವಾಗ ಹೋರಾಟ ಮಾಡಿದಾರಲ್ಲ ಯಾತಕ್ಕೆ ಹೋರಾಟ ಮಾಡಿದ್ದಾರೆ ಇದು ಒಡಿಯೋಕೆನಾ ಈಗಾಗಲೇ ಹೊಡೆದಿದ್ದೇನೆ ನೀವು ಪಾಕಿಸ್ತಾನ ಅಂತವಂಥದ್ದು ಒಡೆದು ಚು ಹೊಡೆದಿ ಹೊಡೆದಿದ್ದೀರಿ ಹೊಡಬಾರ್ದಾಗಿದ್ದಂಥ ಪಾಕಿಸ್ತಾನವನ್ನು ಕೊಟ್ಟಿದ್ದೀರಿ ನೀವು ಮತ್ತೆ ನೀವು ದಕ್ಷಿಣ ಭಾರತ ರಾಷ್ಟ್ರ ಮಾಡ್ತೀವಿ ಅಂತಂದರೆ ಏನು ಹೇಳಿಕೆ ನಿಮ್ಮದು ಸೊ ಆ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಒಬ್ಬ ದೇಶಭಕ್ತರಾಗಿ ಅದನ್ನು ನೋವು ತಡ್ಕೊಳಕ್ಕಾಗದೆ ಸಿಟ್ಟಿನಿಂದ ಹೇಳಿದ್ದಾರೆ ಏನು ಹೇಳಿದ್ದಾರೆ ಗುಂಡಿಕ್ಕೆ ಬೇಕು ಇಂಥವರನ್ನು ಅಂಥ ಕಾನೂನು ರಚನೆ ಮಾಡಿ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾನು ಈಶ್ವರಪ್ಪನವರ ವಿಚಾರವನ್ನು ಬೆಂಬಲಿಸ್ತಾ ಇದ್ದೀನಿ ನೋಡಿ ಎಫ್ ಐ ಆರು ಈ ಈ ರಾಜಕಾರಣಿಗಳಿಗೆ ಒಂದೇ ಅಸ್ತ್ರ ಇರೋದು ಪೊಲೀಸ್ ಸ್ಟೇಷನು ಹೆದರ್ಸೋದು ಬೆದರಿಸೋದು ಗುಂಡ ಆ್ಯಕ್ಟ್ ಹಾಕೋದು ರೌಡಿ ಸಿಟ್ಟು ಹಾಕೋದು ಇದೇ ಉದ್ಯೋಗ ಇವ್ರದ್ದು ಇವ್ರದಿ ಒಂದು ನೈತಿಕವಾಗಿ ಅಥವಾ ಬೌದ್ಧಿಕವಾಗಿ ಚರ್ಚೆ ಮಾಡುವಂಥ ಇವರಲ್ಲಿ ಏನು ತಾಕತ್ತಿಲ್ಲ ಇನ್ನು ಪೊಲೀಸರ ಮೂಲಕ ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾರೆ ಇಂಥವು ಬಹಳ ಈಶ್ವರಪ್ಪನವರು ಎದುರಿಸಿದ್ದಾರೆ ಕಾನೂನಾತ್ಮಕವಾಗಿ ಅವರು